ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಶಾಮನೂರು ಶಿವಶಂಕರಪ್ಪ ಹಾಲಿ ಶಾಸಕ, ಮಾಜಿ ಸಚಿವ, ರಾಜಕಾರಣದಲ್ಲಿ ಅಜಾತ ಶತ್ರು ಅಂತ ಕರೆಸ್ಕೊಳ್ತಿದ್ದಂಥವರು. ಇಂತಹ ಶಿವಶಂಕರಪ್ಪ ವಿಧಿವಶರಾಗಿದ್ದಾರೆ. ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು, ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಕೊನೆಗೆ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತು ಸಂಜೆ ಆರು ಗಂಟೆಯ ಸುಮಾರಿಗೆ ಶಾಮನೂರು ಶಿವಶಂಕರಪ್ಪ ವಿಧಿವಶರಾಗಿದ್ದಾರೆ. ಅವರ ವಯಸ್ಸು ತೊಂಬತ್ನಾಲ್ಕರಿಂದ ತೊಂಬತ್ತೈದರ ಆಸುಪಾಸಾಗಿತ್ತು. ಇಡೀ ದೇಶದಲ್ಲೇ ಅತಿ ಹಿರಿಯ ಶಾಸಕ ಅಂತ ಕೂಡ ಅವರು ಕರೆಸ್ಕೊಳ್ತಾ ಇದ್ರು. ಈ ಸಂದರ್ಭದಲ್ಲಿ ಅವರ ಬಗ್ಗೆ ಒಂದಷ್ಟು ವಿಚಾರವನ್ನು ಗಮನಿಸ್ತಾ ಹೋಗೋಣ. ಕಾರಣ, ರಾಜಕೀಯದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದಂಥವರು, ಕಾಂಗ್ರೆಸ್ನ ಹಿರಿಯ ನಾಯಕ ಕೂಡ ಹೌದು. ಅದೇ ರೀತಿಯಾಗಿ ದಾವಣಗೆರೆ ಭಾಗಕ್ಕೆ ಹೊಸ ರೂಪವನ್ನು ಕೊಟ್ಟಂಥವರು ಅಂತ ಸ್ವತಃ ದಾವಣಗೆರೆ ಭಾಗದ ಜನರೇ ಹೇಳ್ತಾರೆ. ಆ ಕಾರಣಕ್ಕಾಗಿ ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಶಿವಶಂಕರಪ್ಪನವರ ತಂದೆ ತಾಯಿ ಮೂಲತಃ ದಾವಣಗೆರೆಯವರಲ್ಲ, ಅವರು ವಿಜಯಪುರದವರು. ಅದಾದ ಬಳಿಕ ಅವರು ಉದ್ಯೋಗವನ್ನ ಅರಸಿ ಸೀದಾ ಹಾವೇರಿಯ ರಾಣೆಬೆನ್ನೂರಿಗೆ ಬರ್ತಾರೆ. ಅಲ್ಲಿಂದ ಅವರು ಸೀದಾ ದಾವಣಗೆರೆಗೆ ಶಿಫ್ಟ್ ಆಗ್ತಾರೆ. ಶಿವಶಂಕರಪ್ಪನವರ ತಂದೆ ಅಕ್ಕಿ ವ್ಯಾಪಾರದಲ್ಲಿ ಪ್ರಸಿದ್ಧಿಯನ್ನ ಪಡೆದಂಥವರು. ಕಲ್ಲಪ್ಪ ಅಂಡ್ ಸನ್ಸ್ ಅಂಗಡಿ ಮೂಲಕ ವ್ಯಾಪಾರವನ್ನ ನಡೆಸ್ತಾ ಇದ್ದಂಥವರು. ಈ ಮೂಲಕ ವ್ಯಾಪಾರದಲ್ಲೇ ದಾವಣಗೆರೆ ಭಾಗದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಂಥವರು ಶಿವಶಂಕರಪ್ಪನವರ ತಂದೆ. ಇನ್ನು ಶಾಮನೂರು ಶಿವಶಂಕರಪ್ಪನವರು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜನಿಸ್ತಾರೆ. ಅವರು ಸೆಕೆಂಡ್ ಪಿ ಯು ಸಿಯವರೆಗೆ ಓದ್ತಾರೆ. ಅದಾದ ಬಳಿಕ ತಂದೆ ಏನು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರು, ಅಕ್ಕಿ ವ್ಯಾಪಾರ, ಅದರಲ್ಲೇ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಆ ಅಕ್ಕಿ ವ್ಯಾಪಾರವನ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಶಿವಶಂಕರಪ್ಪರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕೋಟ್ಯಾಂತರ ರೂಪಾಯಿಯ ಒಡೆಯ. ಅದು ರಾಜಕಾರಣಕ್ಕೆ ಬಂದ ನಂತರ ಅಲ್ಲ, ರಾಜಕಾರಣಕ್ಕೆ ಬರೋಕ್ಕೂ ಮುನ್ನವೇ ಉದ್ಯಮದಲ್ಲಿ ಹೆಸರನ್ನ ಮಾಡಿದಂಥವ್ರು, ಅಂದ್ರೆ ವ್ಯಾಪಾರದಲ್ಲಿ ಹೆಸರನ್ನ ಮಾಡಿದಂಥವ್ರು, ವ್ಯಾಪಾರದಲ್ಲಿ ಒಳ್ಳೆ ದುಡಿಮೆಯನ್ನ ಕೂಡ ಮಾಡ್ತಿದ್ದಂಥವ್ರು ಶಾಮನೂರು ಶಿವಶಂಕರಪ್ಪ. ಅದಾದ ನಂತರ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಕಡೆಗೆ ಗಮನವನ್ನು ಕೊಡ್ತಾರೆ. ಬಾಪೂಜಿ ಎಜುಕೇಶನಲ್ ಅಸೋಸಿಯೇಷನ್ಸ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಈ ಮೂಲಕವೂ ಕೂಡ ಆ ಭಾಗದಲ್ಲಿ ಛಾಪನ್ನ ಮೂಡಿಸ್ತಾರೆ. ಸಹಜವಾಗಿ ಜನರಿಗೆ ಚಿರಪರಿಚಿತ ಆಗಿದ್ದ ಕಾರಣಕ್ಕಾಗಿ, ವ್ಯಾಪಾರದಲ್ಲಿ ತೊಡಗಿಸಿಕೊಂಡ ಕಾರಣಕ್ಕಾಗಿ ರಾಜಕಾರಣದ ಕಡೆಗೆ ಎಂಟ್ರಿಯನ್ನ ಕೊಡ್ತಾರೆ. ಆರಂಭದಲ್ಲಿ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಳ್ತಾರೆ. ಖಜಾಂಚಿಯಾಗಿ ಸುದೀರ್ಘ ಅವಧಿಯವರೆಗೆ ಕೆಲಸವನ್ನ ಮಾಡ್ತಾರೆ. ಅಂತಿಮವಾಗಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಗರಸಭೆ ಸದಸ್ಯನಾಗಿ ಆಯ್ಕೆ ಆಗ್ತಾರೆ. ಅದಾದ ನಂತರ ನಗರಸಭೆಯ ಅಧ್ಯಕ್ಷನಾಗಿಯೂ ಕೂಡ ಶಿವಶಂಕರಪ್ಪರವರು ಆಯ್ಕೆ ಆಗ್ತಾರೆ. ಈ ರೀತಿಯಲ್ಲಿ ನಗರಸಭೆ ರಾಜಕೀಯವನ್ನ ಮಾಡ್ತಾ ಇದ್ದಂಥವರು ಅಂತಿಮವಾಗಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕಕ್ಕೆ ಅವರು ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ. ಅವರು ಸಕ್ರಿಯವಾಗಿ ರಾಜಕಾರಣದಲ್ಲಿ ತೊಡಗಿಸ್ಕೊಂಡಿದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತರ ಸಾಲಿನಲ್ಲಿ. ಆದರೆ ವಿಧಾನಸಭಾ ಚುನಾವಣೆಗೆ ಅವರು ಸ್ಪರ್ಧೆಯನ್ನ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ. ಅಷ್ಟೊತ್ತಿಗಾಗಲೇ ಶಿವಶಂಕರಪ್ಪನವರ ವಯಸ್ಸು ಅರವತ್ತ ಮೂರಕ್ಕೆ ಬಂದಾಗಿತ್ತು. ಅಂದರೆ ಆ ವಯಸ್ಸಿನಲ್ಲಿ ಅವರು ರಾಜಕಾರಣದಲ್ಲಿ ದೊಡ್ಡ ಮಟ್ಟಿಗೆ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದು. ದಾವಣಗೆರೆ ವಿಧಾನಸಭಾ ಕ್ಷೇತ್ರದಿಂದ ಅವರು ಶಾಸಕರಾಗಿ ಆಯ್ಕೆ ಆಗ್ತಾರೆ. ಅದಕ್ಕೂ ಮುನ್ನ ಅವರು ಕಾಂಗ್ರೆಸ್ನಲ್ಲಿ ಚಿತ್ರದುರ್ಗದ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿದ್ದರು. ಆಗ ದಾವಣಗೆರೆ, ಚಿತ್ರದುರ್ಗ ಎರಡೂ ಕೂಡ ಬೇರೆ ಬೇರೆ ಆಗಿರಲಿಲ್ಲ, ದಾವಣಗೆರೆ ಚಿತ್ರದುರ್ಗದ ವ್ಯಾಪ್ತಿಗೆ ಬರ್ತಾ ಇತ್ತು. ಹೀಗಾಗಿ ಚಿತ್ರದುರ್ಗ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿದ್ದರು. ಅದಾದ ನಂತರ ಅವರು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ದು ತೊಂಬತ್ತ ನಾಲ್ಕರಲ್ಲಿ. ಅದಾದ ನಂತರ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಲೋಕಸಭಾ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡ್ತಾರೆ. ಮೊದಲ ಲೋಕಸಭಾ ಚುನಾವಣೆಯಲ್ಲಿ ಅವರು ಗೆಲುವನ್ನು ಸಾಧಿಸ್ತಾರೆ. ಅದಾದ ನಂತರ ತೊಂಬತ್ತೊಂಬತ್ತರಲ್ಲಿ ಮಧ್ಯಂತರ ಚುನಾವಣೆ ಬರುತ್ತೆ. ವಾಜಪೇಯಿ ಅವರು ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಆಗ ಸರ್ಕಾರ ಬಿದ್ದು ಹೋಗುವಂಥ ಪರಿಸ್ಥಿತಿ ಎದುರಾಗುತ್ತೆ. ಹೀಗಾಗಿ ಮತ್ತೊಮ್ಮೆ ಮಧ್ಯಂತರ ಚುನಾವಣೆ ಎದುರಾಗುತ್ತೆ. ಆ ಮಧ್ಯಂತರ ಚುನಾವಣೆಯಲ್ಲಿ ಶಿವಶಂಕರಪ್ಪನವರು ಸೋಲನ್ನ ಕಾಣ್ತಾರೆ. ಪ್ರಪ್ರಥಮ ಬಾರಿಗೆ ಅವರು ಸೋಲನ್ನ ಕಂಡಿದ್ದು ತೊಂಬತ್ತೊಂಬತ್ತರಲ್ಲಿ. ಅಥವಾ ಅವರ ಚುನಾವಣಾ ರಾಜಕೀಯದಲ್ಲಿ ಒಂದೇ ಒಂದು ಸೋಲು ಅಂದ್ರೆ ಅದು ತೊಂಬತ್ತೊಂಬತ್ತು. ಅದಾದ ನಂತರ ನಿರಂತರವಾಗಿ ದಾವಣಗೆರೆ ವಿಧಾನಸಭಾ ಕ್ಷೇತ್ರದಿಂದ ಅವರು ಶಾಸಕರಾಗಿ ಆಯ್ಕೆಯಾಗಿ ಬರ್ತಾರೆ. ಅಂತಿಮವಾಗಿ ದಾವಣಗೆರೆ ವಿಧಾನಸಭಾ ಕ್ಷೇತ್ರ ಸ್ಪ್ಲಿಟ್ ಆಗುತ್ತೆ. ಆಗ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ಎರಡು ಸಾವಿರದ ಎಂಟರಿಂದ ನಿರಂತರವಾಗಿ ಶಾಸಕರಾಗಿ ಆಯ್ಕೆಯಾಗಿ ಬರ್ತಾರೆ. ಒಂದು ಸೋಲನ್ನ ಕಂಡಂಥವರೆಲ್ಲ, ಕ್ಷೇತ್ರದ ಮೇಲೆ ಬಿಗಿ ಹಿಡಿತವನ್ನ ಸಾಧಿಸಿದಂಥವರು ಶಿವಶಂಕರಪ್ಪ. ಇದರ ನಡುವೆ ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅವರು ತೋಟಗಾರಿಕೆ ಸಚಿವರಾಗಿಯೂ ಕೂಡ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಅವರು ರಾಜೀನಾಮೆಯನ್ನು ಕೊಡ್ತಾರೆ. ಹೀಗಾಗಿ ಅವರ ಮಗನಿಗೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೆ ಆ ಸಂದರ್ಭದಲ್ಲಿ ಸಚಿವ ಸ್ಥಾನವನ್ನು ಕೂಡ ಕೊಡಲಾಗುತ್ತೆ. ಈ ರೀತಿಯಾಗಿ ಆರು ಬಾರಿ ಶಾಸಕರಾದಂಥವರು, ಒಮ್ಮೆ ಸಂಸದರಾದಂಥವರು, ಹಾಗೆ ಒಮ್ಮೆ ಎರಡು ವರ್ಷದ ಅವಧಿಗೆ ಸಚಿವರಾಗಿ ಕೆಲಸವನ್ನ ಮಾಡಿದಂಥವರು. ನಿರಂತರವಾಗಿ ಆರು ಬಾರಿ ಶಾಸಕರಾದರೂ ಕೂಡ ಸುದೀರ್ಘ ಅವಧಿಯೇ ಸಚಿವನಾಗಿ ಕೆಲಸವನ್ನ ಮಾಡಲಿಲ್ಲ. ಆ ಕಾರಣಕ್ಕಾಗಿ ಒಂದು ಮಾತಿತ್ತು, ಅಧಿಕಾರವನ್ನ ಹುಡ್ಕೊಂಡು ಹೋಗುವಂತ ರಾಜಕಾರಣಿ ಅಲ್ಲ, ಸಚಿವ ಸ್ಥಾನ ಕೊಟ್ಟಿಲ್ಲ ಅಂದಾಗ ಬೇಕು ಅಂತ ಹಠ ಹಿಡಿಯುವಂತ ಮನುಷ್ಯನೂ ಕೂಡ ಅಲ್ಲ ಎನ್ನುವಂಥ ಮಾತುಗಳು ಕೂಡ ಇತ್ತು. ಹೀಗಾಗಿ ಕೇವಲ ಎರಡು ವರ್ಷದ ಅವಧಿಗೆ ಸಚಿವನಾಗಿ ಕೆಲಸವನ್ನ ಮಾಡುವಂಥ ಅವಕಾಶ ಶಾಮನೂರು ಶಿವಶಂಕರಪ್ಪನವರಿಗೆ ಒದಗಿ ಬಂದಿತ್ತು. ಇದು ಅವರ ಚುನಾವಣೆಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ. ವೈಯಕ್ತಿಕ ಬದುಕಿಗೆ ಬರೋದಾದ್ರೆ ಒಟ್ಟು ಏಳು ಜನ ಮಕ್ಕಳು. ಅವರ ಮಗ ಎಸ್ ಎಸ್ ಮಲ್ಲಿಕಾರ್ಜುನ್ ಸದ್ಯ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ಅವರ ಸೊಸೆ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸಂಸದರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಅವರ ಕುಟುಂಬದಲ್ಲಿ ಸದ್ಯ ಮೂವರಿಗೆ ಅಧಿಕಾರ ಇತ್ತು. ದಾವಣಗೆರೆ ಭಾಗದಲ್ಲಿ ಸಂಪೂರ್ಣವಾಗಿ ರಾಜಕೀಯ ಹಿಡಿತವನ್ನ ಇಟ್ಕೊಂಡಿದ್ದಂಥವರು ಜಿ ಎಂ ಸಿದ್ದೇಶ್ವರ್ ಕುಟುಂಬ ಹಾಗೆ ಶಾಮನೂರು ಶಿವಶಂಕರಪ್ಪನವರ ಕುಟುಂಬ. ಆ ಎರಡು ಕುಟುಂಬದ ನಡುವೆ ನಿರಂತರವಾದಂಥ ಜಿದ್ದಾಜಿದ್ದಿ ನಡೀತಾನೆ ಬಂದಿತ್ತು. ಅದರ ಆಚೆಗೂ ಕೂಡ ಅಜಾತ ಶತ್ರು ಅಂತ ಕರೆಸ್ಕೊಳ್ತಾ ಇದ್ದಂಥವರು. ಅಂದ್ರೆ ಬೇರೆ ಬೇರೆ ಪಕ್ಷದ ನಾಯಕರ ಜೊತೆಗೆ ಹೇಳಿಕೊಳ್ಳುವಂಥ ದ್ವೇಷ, ವೈರತ್ವ, ಸಂಘರ್ಷ ಅಂಥದ್ದೇನೂ ಕೂಡ ಇರಲಿಲ್ಲ. ಜಿ ಎಂ ಸಿದ್ದೇಶ್ವರ ಕುಟುಂಬ ಜೊತೆಗೆ ಒಂದು ಸಂಘರ್ಷ ಹೊರತಾಗಿ ಬೇರೆಯವ್ರ ಜೊತೆಗೆ ಅಂತಹ ಸಂಘರ್ಷ ಇಲ್ಲ. ಎಲ್ಲರ ಜೊತೆಗೂ ಕೂಡ ಆರಾಮಾಗಿ ಇದ್ದಂಥ ರಾಜಕಾರಣಿ. ಹಾಗೆ ವೀರಶೈವ ಲಿಂಗಾಯತ ಸಮುದಾಯದಲ್ಲೂ ಕೂಡ ಪ್ರಮುಖವಾಗಿ ಗುರುತಿಸಿಕೊಂಡಂಥವರು. ಅಖಿಲ ಭಾರತ ವೀರಶೈವ ಮಹಾಸಭಾ ರಾಷ್ಟ್ರೀಯ ಅಧ್ಯಕ್ಷರಾಗಿಯೂ ಕೂಡ ಕೆಲಸವನ್ನ ಮಾಡ್ತಿದ್ದಂಥವರು ಶಾಮನೂರು ಶಿವಶಂಕರಪ್ಪನವರು.
ಅದರ ಆಚೆಗೆ ಅವರ ಸೇವೆಯನ್ನ ನಾವು ಗುರುತು ಗುರುತಿಸ್ತಾ ಹೋಗೋದಾದ್ರೆ ಕೇವಲ ರಾಜಕಾರಣ ಮಾತ್ರ ಅಲ್ಲ, ಇನ್ನೊಂದು ಕಡೆಯಿಂದ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಗುರುತಿಸ್ಕೊಂಡಿದ್ರು. ಅವರ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ಗಳಿತ್ತು, ಬಾಪೂಜಿ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ಗಳು. ಅದೇ ರೀತಿಯಾಗಿ ಶಾಮನೂರು ಗ್ರೂಪ್ಸ್ ಇಂಡಸ್ಟ್ರೀಸ್, ಬೇಕಾದಷ್ಟು ಇಂಡಸ್ಟ್ರಿಗಳು ಕೂಡ ಇತ್ತು. ಒಂದು ಮಾತಿತ್ತು, ದಾವಣಗೆರೆಯಲ್ಲಿ ಎಲ್ಲೇ ಕಲ್ಲೆಸ್ತರೂ ಕೂಡ ಅದು ಶಾಮನೂರು ಶಿವಶಂಕರಪ್ಪನವರ ಆಸ್ತಿಯ ಮೇಲೆ ಹೋಗಿ ಬೀಳುತ್ತೆ ಅಂತ. ಅಂದ್ರೆ ಎಲ್ಲ ನೋಡಿದ್ರು ಕೂಡ ಅವ್ರದ್ದು ಬೇಕಾದಷ್ಟು ಆಸ್ತಿ ಅಂತದೆಲ್ಲವೂ ಕೂಡ ಇದೆ ಅಂತ ಹೇಳಿ ವೈಯಕ್ತಿಕ ಆಸ್ತಿಯ ಆಚೆಗೂ ಕೂಡ ದಾವಣಗೆರೆಗೊಂದು ಹೊಸ ರೂಪವನ್ನು ಕೊಟ್ಟರು. ಈ ಆಸ್ಪತ್ರೆಯ ಜೊತೆಗೆ, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಗಳ ಜೊತೆಗೆ ಇಂಥ ಒಂದು ಮಾತುಗಳು ಕೂಡ ದಾವಣಗೆರೆ ಭಾಗದ ಜನ ಈ ಕ್ಷಣಕ್ಕೂ ಕೂಡ ಆಡ್ತಾರೆ. ಅದರ ಆಚೆಗೆ ಅವರ ಆಸ್ತಿಯ ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ ಅವರು ಘೋಷಣೆ ಮಾಡಿಕೊಂಡಿರುವ ಪ್ರಕಾರ ಮುನ್ನೂರ ಹನ್ನೆರಡು ಕೋಟಿ ಆಸ್ತಿಯ ಒಡೆಯ, ಮುನ್ನೂರ ಹನ್ನೆರಡು ಕೋಟಿ. ಹಾಗೆ ಅವರ ಮಗ ಕೂಡ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಹೊಂದಿದಂಥವರು. ಇದು ಶಾಮನೂರು ಶಿವಶಂಕರಪ್ಪನವರ ರಾಜಕೀಯ ಬದುಕಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ರಾಜಕಾರಣದಿಂದ ಒಂದು ರೀತಿಯಲ್ಲಿ ಹಿನ್ನೆಲೆಗೆ ಸರಿದು ಬಿಟ್ಟಿದ್ರು, ಹೆಚ್ಚು ಆಕ್ಟಿವ್ ಆಗಿರಲಿಲ್ಲ. ಅದಕ್ಕೆ ವಯಸ್ಸಿನ ಕಾರಣವೂ ಕೂಡ ಇತ್ತು. ಅವರಿಗೆ ಸಚಿವ ಸ್ಥಾನ ತಪ್ಪು ಹೋಗೋದಕ್ಕೆ ಅಥವಾ ಸಚಿವ ಸ್ಥಾನ ಸಿಗದೇ ಇರೋದಕ್ಕೆ ಅವರ ವಯಸ್ಸು ಕೂಡ ಕಾರಣ ಆಗಿತ್ತು. ಯಾಕಂದ್ರೆ ಅವರು ತಮ್ಮ ರಾಜಕೀಯವನ್ನ ಶುರು ಮಾಡಿದ್ದೇ, ಅಂದ್ರೆ ಚುನಾವಣಾ ರಾಜಕೀಯವನ್ನ, ಅಂದ್ರೆ ವಿಧಾನಸಭಾ ಚುನಾವಣೆ ರಾಜಕೀಯವನ್ನ ಶುರು ಮಾಡಿದ್ದೇ ಅವರು ತಮ್ಮ ಅರವತ್ಮೂರನೇ ವಯಸ್ಸಿಗೆ. ಆ ಕಾರಣಕ್ಕಾಗಿ, ವಯಸ್ಸಿನ ಒಂದು ಕಾರಣಕ್ಕಾಗಿ ಅವರಿಗೆ ಒಂದಷ್ಟು ಅವಕಾಶಗಳು ಕೂಡ ತಪ್ಪಿ ಹೋಗಿತ್ತು. ಇತ್ತೀಚೆಗೆ ಅದೇ ವಯಸ್ಸಿನ ಕಾರಣಕ್ಕಾಗಿ ರಾಜಕೀಯದಲ್ಲಿ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿಯೂ ಕೂಡ ಇರಲಿಲ್ಲ. ಈಗ ವಿಧಿವಶರಾಗಿದ್ದಾರೆ. ಒಂದು ವೇಳೆ ಶಾಮನೂರು ಶಿವಶಂಕರಪ್ಪನವರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ, ನಿಮಗೆ ಏನು ಹೆಚ್ಚಿನ ವಿಚಾರಗಳು ಗೊತ್ತಿದೆ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.